ಹಾಯ್ ಫ್ರೆಂಡ್ಸ್, ನಿಮಗೆ ಮತ್ತೊಂದು ವಿಷಯ ಹೇಳಕ್ ಬಂದೆ. ಲಾಸ್ಟ್ ಟೈಮ್ ನಾನೊಂದು ಇದೊಂದು ಕೆತ್ತನೆ ಮಾಡಿದ್ದೆ. ಆ ಕೆತ್ತನೆ ಮಾಡಿ ಹೆಚ್ಚು ಕಡಿಮೆ 2 ವರ್ಷ ಆಗ್ತಾ ಬಂತು ಮರದಲ್ಲಿ.
ಆ ಕೆತ್ತನೆ ಎಲ್ಲಿ?
ಅದಿನ್ನೂ ಗುರುತಿದೆಯಲ್ವ ನೋಡೋಣ ಬನ್ನಿ. ಇಲ್ಲ ಆ ಮರ ಇದು ಇದು
ಅದಲ್ಲ ಇದು.
ಇಲ್ಲ. ಹಾಂ ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆಯಾ? ಇದು ನಮ್ಮ ಡೌನ್ ನೆನ್ಸ್ಕೊಂಡು ಒಂದು ಟೈಮಲ್ಲಿ ಬರ್ದಿದ್ದೆ ಎಸ್ಸು ಪೆನ್ಸಿಲು. ಹೆಸ್ರಿದೆ ಬಟ್ ಈಗ ಲವರ್ ಇಲ್ಲ ಅಷ್ಟೇ. ನೋಡಿ ಫ್ರೆಂಡ್ಸ್, ಇದೆ ಆ ಕೆತ್ತನೆ ಮಾಡಿದ್ದೆ, 2 ವರ್ಷ ಆಯ್ತು, ಹಂಗೆ ಇದೆ.
ಎಲ್ಲಿ ಸಿಗುತ್ತೆ ಅಲ್ಲಿ ಸಿಗೋದು.
ಇದು ಹಸ್ತಿನ ಮರ
ಸುತ್ತಿ ಮರನ ತೋರ್ಸು, ಇದು ಒಳ್ಳೆ ಚೆನ್ನಾಗಿದೆ ಒಂಥರ.
ಇದು.
ಏನ ತೋರ್ಸಂದ್ರೆ ಸುಮ್ಮನೆ ತಮಾಷೆಗೆ. ಅಲ್ಲಲ್ಲೇ ನಿಂಗೆ ಚಲ್ಪಿ ಚಲ್ಪಿ
ಚಲ್ಪಿ ನೋಡಿ ಫ್ರೆಂಡ್ಸ್, ಕೊನೆಗೆ ತೋಟದೊಳಗೆ ಹೋಗ್ತಾನೇ ಇದೀವಿ.
ಅದು ಏನೋ
ಹಸ್ಕಾಯಿ ಮರ ಮಾತ್ರ ಸಿಗ್ತೆ, ಹಣ್ಣು ಮಾತ್ರ ಸಿಗ್ತಿಲ್ಲ. ಇಲ್ಲೊಂದು ಬೇಲಿ ಹಾರಿ.
ಬೇರೆ ಯಾರಿಗೆ ಹೋದ್ವರ ಹೋಸತಿ ಬಂದಾಗ ಇದು ಕತ್ತಿದ್ದ ಕಣ ನಾವ.
ಪಾಪ.
ಹಾಂ ಪಾಪ, ನೀನು ಬಂದಿದ್ದ ಅವಾಗ? ನಾನು ಬಂದಿರ್ಲಿಲ್ಲ.
ಇಲ್ಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾನೆ ಇದೀವಿ, ಹಂಗಾಗಿ ನಮಗೆ ದಾರಿ ಎಲ್ಲ ಕಡೆ ಗೊತ್ತು.
ಎಲ್ಲ ಕಡೆ ಗೊತ್ತು.
ಓ ಅಣ್ಣ ನಮಸ್ಕಾರ.
ಸಿಗಲ್ಲ ದಾರಿ. ಯಾರು ಅಣ್ಣ ಅಂದಿದ್ದ?
ಅಲ್ಲಿ
ಅಣ್ಣ ಆರಾಮ? ಬಿಳಿ ಟೈಮಲ್ಲಿ ಬಿಳುವ ಸಿಗ್ತದೆ.
ಸಿಕ್ತಂದ್ರ ಮರ. ಬಿಲ್ವ ಸಿಗ್ತವೆ.
ಬಿಳುವ ನಿಮ್ಮ ಕಡೆ ಇದಕ್ಕೇನಂತಾರೆ ಅಂತೆಲ್ಲ ಕೇಳ್ಬಿಡ. ಹಾಂ ಅಬ್ಬಾ ಬಿಡ್ರಿ ನಿಮ್ದು.
ರಿವರ್ಸ್ ರಿವರ್ಸ್ ಬೆಳಗ್ಗೆ ಬೀಳಲಿಲ್ಲ. ಎಲ್ಲ ಮೌನಾಚರಣೆ ಮಾಡ್ತಾರೆ, ಮರನೂ ಸಿಗ್ತಿಲ್ಲ ಹಣ್ಣು ಸಿಗ್ತಿಲ್ಲ ಅಂತ.
ಏ ಚೆನ್ನಾಗಿರಲ್ಲ, ಅದು ಚೆನ್ನಾಗಿರಲ್ಲ.
ಹೇಗೆ ಓಪನ್ ಮಾಡಿ ವಿಡಿಯೋ
ಯಾಕೆ ಚೆನ್ನಾಗಿರುತ್ತೆ? ಓಪನ್ ಮಾಡು ವಿಡಿಯೋಗೋಸ್ಕರ. ಕಾಬ್ರಕಂತ ತಿನ್ನೋದ್ ಕಣ ಅಲ್ಲಿ.
ಕೊಲ್ತೋಯ್ತು ಬಿಡು, ಕೊಲ್ತೋಯ್ತದು.
ವಿಡಿಯೋಗೋಸ್ಕರ ಮತ್ತೆ.
ಎಲ್ಲಿ ಕೊಳ್ತೈತೆ?
ಹೋಯ್ತಾ?
ಯಾಕೆ ಕೊಳ್ತೈತೆ? ತಿನ್ನೋದ್ನ ಯಾವತ್ತೂ ಅಹಂಕಾರನ ಮಾಡ್ಬಾರ್ದು ಸರ್.
ಹತ್ತಾನೆ ಇರುತ್ತಾ? ಈ ಕಾಯಿ ಚೆನ್ನಾಗಿರಲ್ಲ ಬಿಡ್ಲಪ್ಪ ನೋಡು.
ಏ ಅದು ತಿನ್ನಕ್ಕಾಗಲ್ಲ ಬಿಡ, ಅದೊಂದು ಸ್ಮೆಲ್ ಕಣ ಮರ್ಯ.
ಇದೊಂದು ಸುಮ್ಮನೆ ಕೆಡಗಿದೀವಿ, ವೇಸ್ಟ್ ಆಗ್ಬಿಡ್ತು. ನೋಡಿದ್ರೆ ಗೊತ್ತಿದೆ ಫ್ರೆಂಡ್ಸ್, ಜಾರಾಡ್ತಿದೀವಿ.
ನೀನೇ ಬೀಳಿ ಇದಕ್ಕೆ.
ಇವಾಗ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಬಂದಿದ್ದೀವಿ.
ದಾರಿ ಇರ್ಬೇಕು ನೋಡಕ್ಕೆ ಆನೆ ಬರ್ತವೆ.
ಆನೆ ಆನೆ ಅಂತ ಹೇಳ್ಬಿಡಿ ಮೇರೆ, ಆಮೇಲೆ ಚೂರು ಸೌಂಡ್ ಬಂದರು.
ನಾನ್ ತಾತ ಅಂತ ನಾನು ಮರ ಹತ್ತಕ್ಕೂ ಆದ್ರೆ ಅವ್ರ ಇಂಥ ಮರನ ಹೆಂಗ್ ಹತ್ತತ್ ನನ್ ಆನೆ ಬಂದ್ರೆ?
ಹ್ಞೂ ಹ್ಞೂ ಯಾವ ಮರ ಸರಿತ
ಆನೆ ಸಿಗ್ಲಿಲ್ಲ ಅನ್ಸುತ್ತೆ ಇಷ್ಟು ದೊಡ್ಡ
ನೋಡಿ ಫ್ರೆಂಡ್ಸ್, ಇವನು ಎಂಥ ಮರ ಹತ್ತಾನಂದ್ರೆ ಅದೆಷ್ಟೇ ದೊಡ್ಡ ಮರ ಆಗಿರಲಿ ಅದು ಬಿದ್ದಿದ್ರೆ ಒಂದು ನಿಮಿಷದಲ್ಲಿ ಹತ್ತು ಬಿಸಾಕ್ತಾನೆ ಅಂತ ಪೈಲಟ್ ಇವನು, ನೋಡ್ಕೋಬೇಡಿ.
ಫ್ರೆಂಡ್ಸ್ ಇದು 5 ನಿಮಿಷ.
ಹೌದು, ಬಿದ್ಮಾರ ಹತ್ತದ್ರಲ್ಲಿ.
ಅದೇ
ಬಿದ್ವಾರ ಆಗ್ತದಲ್ಲಿ ಫ್ರೆಂಡ್ಸ್. ಆನೆ ಬಂದ ಮಾತ್ರ ಆನೆ ಸಿಕ್ಕಕ್ಕೆ ಹಿಂದೆ ಮುಂದೆ ನೋಡಲ್ಲ ನಾವು.
ಮತ್ತೆ ಬಂದಿವಿ, ಮತ್ತೆ ರಿಟರ್ನ್ ಹೋಗ್ತಿದೀವಿ ಅದೇ ದಾರಿಯಲ್ಲಿ, ಎಲ್ಲೂ ಸಿಗ್ತಿಲ್ಲ. ಎಲ್ಲ ಈ ಕ್ಯಾಪ್ಟನ್ ಕತ್ತಿ ಹಿಡ್ಕೊ ಬರ್ತಿರಲ್ಲ, ಅವರೇ ಕ್ಯಾಪ್ಟನ್ ನಮಗೆಲ್ಲ.
ನೋಡ ಟಾರ್ಚ್ ಹೊಡಿದ್ದು.
ಊರ್ ಕೊಡೆ ಅಂತ ಇಲ್ಲಿ ಬರಕ್ ಸಾಧ್ಯ ಇಲ್ಲ.
ಎಲ್ಲ
ನವಿಲ್ ಹೆಜ್ಜೆ ತೋರಿಸ್ತೀನಿ.
ಎಲ್ಲಿತ್ತೆ?
ಇಲ್ಲ ಇದಾವಲ್ಲ ಮರ.
ಇದು ಇದು ಹೌದು. ಇದು ಇಲ್ಲ ಇಲ್ಲ. ಇದೇ ನವಿಲ್ ಹೆಜ್ಜೆ.
ಕಾಫಿ ಹೆಜ್ಜೆ ಇದ್ದಂಗೆ.
ಅದು ಒಂದು ಹೊಂದಿ ಇತ್ತಂಗಿದೆ ಮರ್ಯ.
ಎಂತ ಜಾಸ್ತಿ ಇತ್ಲ.
ಜಾರ್ಕೆ ಹೋಗಂಗ್ರಿ.
ಎಲ್ಲ ಹುಡ್ಕಾಡ್ತಿದೀವಿ ನೋಡಿದ್ರೆ.
ನೋಡಿ ಫ್ರೆಂಡ್, ನ್ಯಾಚುರಲ್ ಸೌಂಡ್ ಇದು, ಕೇಳಿಸ್ತಿದ್ಯಾ?
ಪ್ರಾಣಿ ಹಿಂಸೆ ಮಹಾಪಾಪ ಫ್ರೆಂಡ್ಸ್.
ಈ ಪ್ರಾಣಿ ಅಲ್ಲ ಕಣೋ, ಪಕ್ಷಿನೂ ಅಲ್ಲ.
ಪಕ್ಷಿ. ಜೀವಿ ಅದೊಂದು, ಅದಕ್ಕೊಂದು ಜೀವ ಇದೆ ತಾನೆ.
ಕೀಟಾಣು. ಕೀಟಾಣುನ.
ಹಾ, ಅದು ಕೇಸಿದೆ, ಅದು ಸಾಯ್ತಿದೆ.
ಹೋಯ್ತು, ಆರ್ಬಿಟ್ಟಿನಿ ಫ್ರೆಂಡ್ಸ್. ಇವ್ನು ಏನೋ ಹೇಳ್ತೇನೆ, ಅದಕ್ಕೆ ಬಿಟ್ಬಿಟ್ಟೆ ಹೆದರಿಕೆಯಿಂದ.
ಅದನ್ನ ಹಿಡಿದ್ರೆ ಕೇತಿದೆ ಕೇತಿದೆ ಅದಕ್ಕೆ ಎಲ್ಲ.
ಇವ್ರು ಮಾತಾಡೋ ಮಾತಿಗೆಲ್ಲ ಎಲ್ಲ ಸೌಂಡ್ ಮ್ಯೂಟ್ ಮಾಡ್ಕೊಂಡು ಟಿನ್ ಟಿನ್ ಅಂತ ಸೌಂಡ್ ಹಾಕ್ಬೇಕು.
ಬಂದಿದೆ.
ಅಲ್ಲಿಗೆ ಹತ್ರ ಹತ್ತದ ಹೆಂಗೆ ಅಂತ ಹೇಳ್ತೇನೆ.
ಇಲ್ಲ ಹಾಕ್ಬಿಟ್ಯಾ?
ಅಲ್ಲಿದೆ ಮರ.
ಅಲ್ಲಿ ಅಲ್ಲಿ.
ತೋರ್ಸು ತೋರ್ಸು.
ಅದು ಎಲ್ಲಿ ಕೆಳಗಡೆ ಆಯ್ತದು. ಇಲ್ಲ, ಇದು ಹತ್ತಕ್ ಹಾಕ್ಲ ಬಿಡ್ರಲ್ಲ,
ಏ
ತೋರ್ಸು ಶಿವು, ತೋರ್ಸು ಶಕ್ತಿ, ಒಂದೇ ಸಲ ಅವಕಾಶ ಸಿಗೋದು.
ಜಾರಾಡುತ್ತೆ.
ನೋಡ್ತೀನಿ.
ರೈಟ್ ಅಗೈನ್ ಶಿವನ್ ಜೊತೆ ಮೇಲೆ.
ಈ ಕಡೆ ದೊಣ್ಣ ಇದು ಸತಿ.
ಅಲ್ಲಿ ಅದ್ರಲ್ಲಿ ಅದನ್ನ ಇಲ್ಲಿಂದ ಮರದಲ್ಲಿ.
ಮರ ಜಾಸ್ತಿ ಇದೆ ಕಣ ಮರ.
ಸತೀಶ್ ಅವ್ರ ಅಭಿಮಾನಿಗಳಿಗೋಸ್ಕರ ಹತ್ತುತ್ತೀರಾ ಮರ?
ಮತ್ತೆ
ಅಲ್ಲಿ ಬಾಯಿ ನೋಡ್ತಾರೆ, ಅಲ್ಲಿ ಬಾಯಿ ನೋಡ್ತಾರೆ ಪ್ರಶಾಂತ್, ಬರೀ ಬಾಯಿ ನೋಡ್ತಾರೆ.
ಶಿವ ನಿಧಾನಕ್ಕತ್ತ.
ಈಗ ಹೇಳ್ದಲ್ಲ, ಈಗ ಬಾಯಿ ಮುಚ್ಕೊಂತಾನೆ.
ಅಲ್ಲೋಡ.
ಹಿಂಗೆ ನಾಲ್ಗೆ 50 ಸಲ ಹೊರಗಡೆ ಬಂದು ಉಳಿತು.
ಏಯ್ ಮಾತಾಡ್ಸ್ಬಿಡಿ.
ಮದಸ್ಬೇಡ ಸುಮ್ಮನೆ.
ಶಿವ ಆರಾಮ.
ಶಿವ ಈ ತರ ಮರ ಹತ್ತುತ್ತಾನಂದ್ರೆ
ಮರ್ಗ ಸಿಗಲ್ವ ಬಂದಿತ್ತ?
ಶಿವ ಬಂದ್ ಸಾಯಿದಂತ.
ಶಿವ ಮರ ಹತ್ತದ ಎಲ್ಲರೂ ನೋಡ್ತೇವೆ ಪಾಪ, ಅವನ್ ಗೋಳಾಡ್ಕೊಂಡು ಹತ್ತೇನೆ.
ಅದು ಶಿವ ತುಂಡಿದ್ದಲ್ಲಿ ಜೋ ಕಂಡಂಗ ಆಗ್ತೈತ್ ಬೇರೆ.
ಬೀಳ್ತೀನಿ.
ಇದು ಇಲ್ಲಿಂದ ವಿಡಿಯೋ ಮಾಡ್ತೈತೆ, ಫುಲ್ ಕ್ಯಾಪ್ಚರ್ ಅಲ್ಲಿ.
ಎಲ್ಲಿಂದ
ಅದು ಬೀಳಕ್ ಚೆನ್ನಾಗಿ ಮಾಡುತ್ತೆ. ಕ್ಯಾಮ್ರದ ಮೇಲೆ ಬಿದ್ದಿದ್ದಾಯ್ತು.
ತಡೆಯಲು ಐತೆ, ಡಾರ್ಕ್ ಐತೆ.
ಕಣಕಿ ಬೀಳಿಸ್ತಾನೆ
ಅಣ್ಣ ಆಯ್ತು.
ಒಂದೇ ಸಾಕು ಇಷ್ಟ.
ಮನೆಗೆ ಓದ್ಸೋರು ಯಾರು?
ಮನೆ ತಗೊಂತೀರಾ?
ಈ ಗೊತ್ತಲ್ಲ, ನಾವು ನಡ್ಕೊಂಡು ಹೋದೇ ಹೆಚ್ಚಿತೆ ಮಾರೆ, ಇನ್ನು ಮನೆಗ್ ಬೇರೆ.
ಕೊನೆಗೂ ಶಿವಣ್ಣ ಬೀಳ್ಸೇ ಬಿಟ್ರು ಒಂದು ಹಸ್ನ ಅಣ್ಣ ಅಣ್ಣ ಕಾಯಿನ ಗೊತ್ತಿಲ್ಲ.
ಅದನ್ನ ಬೀಳ್ಸ ಮಚ್ಚ.
ಏ ಎಂತಕ್ಕೆ?
ಅದೇನಾಗಿಲ್ವಾ ಆ ಕಡೆದು?
ಕಾಯಿ ಇದು ಕಾಯಿ.
ಇದೇ ಬೇಡ ಬಿಡು.
ನಿಧಾನ ಕೇಳಿದ್ ಬಾ.
ಬಾ ಸಾಕು.
ಇಲ್ಲ ಹೇಳಿ.
ಇಲ್ಲ ಕಡೆ ಇದೇ ಚೆನ್ನಾಗಿತ್ತು ರೋಡಿಗೆ.
ಏ ಸತಿ ಪ್ಯಾಂಟ್ ವಸ್ತು ಕಣಲು.
ಅದಕ್ಕೆ 50 ರೂಪಾಯಿ ಕೊಟ್ಟೇನೆ. ಫ್ರೆಂಡ್ಸ್, ಅಂತ ಇಂತ ಶಿವ ಅವರು ಹಸಿನಕಾಯಿ ಕೆಡ್ಕಿದ್ದಾರೆ.
ಶಿವರ ಹಸ್ನಕಾಯಿ ಕೆರಗ್ ಬಿಟ್ರು.
ಸಾಮಾನ್ಯ ಎಲ್ಲ ಕೈಯಾಗ್ತಾ ಇರ್ತಾರ.
ನೀನ್ ಲಾಗ್ ಮಾಡ ಫುಲ್ಲ.
ಯಾರು?
ವಿಡಿಯೋ ಮಾಡಂಗಿಲ್ಲ.
ಹೌದು ಮಾಡ.
ಇವನಿಗೆ ಶಿವನ ಹೆಸರು ಹೇಳಿ ತಗೋವ್ರಿ ಮಾರ್ಯ.
ದೂರ ಇರ.
ಸಾಮಾನ್ಯ ಯಾಕಂದ್ರೆ ಕೆರೆ ತರ್ತೀವಿ.
ಶಿವಣ್ಣ ಕಡಿತೇನೆ. ಅಣ್ಣ.
ಉಳ್ಳಂಡಣ್ಣ.
ಕಾಯಿ ತಿನ್ನೋದೇ ಇಲ್ಲ.
ಓ ಉಳ್ಳಣ್ಣ, ಉಳ್ಳಣ್ಣಾಗಿದೆ.
ಇರಾ ಮರ ಒಂದು ಕಟ್ ಮಾಡಕ್ಕೆ.
ಸರಿ, ಮತ್ತೆ ಟೇಸ್ಟ್ ನೋಡೋಣ ನಿಮ್ಗೆ.
ಸರಿ ಮಚ್ಚ.
ಸರಿ, ಕೊಟ್ಟರು ಟೇಸ್ಟ್ ನೋಡಿದ್ರೆ ಎಲ್ಲ ಎಂತ ಟೇಸ್ಟ್ ಇಟ್ಲು, ಜೇನುತುಪ್ಪ ತಿನ್ನಾಗತ್ತಲ್ಲ.
3 ಜನ.
ಸೂಪರ್ ಇದೆ ಫ್ರೆಂಡ್ಸ್.
ರಘುವೀರ್ ದೇಸಾಯಿ ಈ ಥರ ಹೇಳುತ್ತೆ.
ಸೂಪರ್ ಇದೆ, ಹುಳಿ ಹುಳಿ ಇದೆ.
ಸವಿ ಸವಿ ಆಗಿದೆ.
ತಿನ್ನಿ.
ಸವಿ ಸವಿ
ಆಗಿದೆ ಫ್ರೆಂಡ್ಸ್.
ಭಾಳ ಟೇಸ್ಟ್ ಇದೆ. ನಮ್ಮ ಶಿವಣ್ಣ ಒಂದು thanks ಹೇಳಲೇಬೇಕು.
ಅರ್ಜೆಂಟ್.
ಹೇಗಿದೆ ಅಂತ ಸವಿಸಿ ಹೇಗಿದೆಯಾ?
ಏ ಸೂಪರ್ ಸೂಪರ್.
ಸೂಪರ್ ಇದೆಯಾ? ಶಿವಣ್ಣವ್ರಿಗೆ ಒಂದು ಧನ್ಯವಾದ ಹೇಳಲ್ವಾ?
ತುಪ್ಪದಲ್ಲೇ ಮಾಡ್ದಂಗಿದೆ.
ಶಿವಣ್ಣವ್ರ ಒಂದು ಧನ್ಯವಾದಗಳು. ಶಿವಣ್ಣವ್ರು thanks ಹೇಳ್ಬೇಕು ನೀವು. ಓ thanks.
ಅವನೇ thanks ಹೇಳ್ಬೇಕಾ?
ಓ ಮತ್ತೆ ಎಲ್ಲರೂ ಕುಯ್ದು ಕೊಡ್ತೇವೆ.
ಮಾಡಿದ
ಎತ್ತಿದೆ.
ಶಿವದು ಎಲ್ಲ ಚಡ್ಡಿ ಚೆನ್ನಾಗಿದೆ ತಾನೆ?
ದೊಡ್ಡದು.
ಕೆಳಗಿಂದ ಕ್ಯಾಮ್ರಾ ಮ್ಯಾನ್ ಬರ್ತಿದ್ದಾರೆ.
ಮರ ಎಂತದಲ್ಲ ಮ್ಯಾಣ ಈ ಥರ ಎಂತ ಬರ್ತೈತೆ.
ಕಾಸರೆಲ್ಲ ಬರ್ತದೆ ಈಗ.
ಅಲ್ಲೊಂದು ಸೊಪ್ಪಿದೆ ಕೆಳಗೆ ಬಿದ್ದು ನೋಡ.
ಬಿಡು ಮಚ್ಚ. ಇಲ್ಲ ಸ್ವಲ್ಪ ಇಟ್ಕೊಬರು.
ಇಬ್ಬರಿಗೆ ಕೊಟ್ಟು ಕಳ್ಸಿರು. ಇನ್ನು ಎಷ್ಟು ಜನ ವೆಯ್ಟ್ ಮಾಡ್ತಾರೆ.
ಎಲ್ಲಿ ಕೊಯ್ದಲ್ಲ?
ಶರತಣ್ಣ ಅಂತೂ ಯಾವಾಗ ಕೊಟ್ರೆ ಸಾಕಪ್ಪ ಅಂತೇನೆ, ಹುಳಿ ಹಣ್ಣು ತಿನ್ಬಿಡೋಣಂತ.
ಯಾರಿಗಿದು?
ಅದು ದೊಡ್ಡದು ಕೊಯ್ಯ ನಂಗೆ.
ಯಾರಿಗೋ ಒಬ್ರಿಗೆ. ಅಯ್ಯೋ,
ಎಂತ ಆಯ್ತರಲ್ಲ ಹಂಗ
ಬೀಳ್ಬೇಕಿತ್ತು, ಮಿಡಕ್ಕಿ ಬಿಡೋನು.
ಇವನು ಎಲ್ಲ ಒರ್ಸ್ಕೊಂತೇನೆ, I meaning ಮೇಣವ.
ಬೇಡ ಅದನ್ನ
ಅವರಿಬ್ರು ಅಲ್ಲಿ ಒರ್ಸ್ಕೊಂತಿದ್ದಾರೆ ಮೇಣವ. ಇಬ್ರು ನೋಡಿಲ್ಲ, ಅಲ್ಲಿ ಕೋಲಾಟ ಆಡ್ತಾರೆ ಇಬ್ರು ಸೇರ್ಕೊಂಡು.
ಯಾರು ಮ್ಯಾನೇಜ್ ಕೊಡೋದ್ರಲ್ಲಿ
ಕುಯ್ ಕೊಟ್ಟೈತ್ ನಂಗೆ.
ಹೇಗಿದೆ ಆಕಾಶ್ ಅವರೇ ಶಿವಣ್ಣರು ಕೊಟ್ಟಿರುವಂತ ಅಲ್ಟಿ ಸೂಪರ?
ಅಲ್ಟಿ ಎಂತ ಸೂಪರ್. ಎಂತಕ್ಕೆ ನಂಗೆ ಬೇಡ, ಇಲ್ಲಿ ಸಿಕ್ಕಾಯ್ತು ನಂಗೆ.
ಅಲ್ಲಿಬ್ರು ಬರ್ಗೆಟರ್ ಅಂತೂ ತಿಂತ ಕೂತಾರೆ, ಹಂಗೆ ಉಸಿರು ಆಡುತ್ತೆ ಅಲ್ಲ. ಅಲ್ಲ
ಇಲ್ಲ ಸಿಲ್ವರ್ ಅಲ್ಲಿ ಇತ್ತಾ?
ನೋಡಿ ಫ್ರೆಂಡ್ಸ್, ಈ ಥರ ಕ್ಲೀನಾಗಿ ಮಾಡ್ಕೊಂಡು ಫ್ರೆಶ್ ಆಗುತ್ತೆ, ಕೈ
ಅಲ್ಲೋದ್ಲ
ವಸಂತರ ಅದು ಸಿಲ್ವರ್.
ಮೇಣನೇ ಅಂಟಲ್ಲ, ಹಿಂಗಾಗುತ್ತೆ.
ಹಿಂಗಾಗುತ್ತೆ.
ಆಗ ಗುಳುಮ್ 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 ಅಂತ ಸ್ವಾಹ ಅಂತ ತಿನ್ಬೋದು. ನೋಡಿ ಸವಿ ರುಚಿಯಾಗಿ ಎಳಿತೇನೆ. ಹಾಂ, ಅಲ್ಟಿನಾ?
ಅಲ್ಟಿ.
ಅಲ್ಟಿ. ಶಿವಣ್ಣಗಂದ ಧನ್ಯವಾದ.
ತಾಳ ತಾಳ ಶಿವಣ್ಣವರಿಗೆ ತುಂಬಾ ತುಂಬಾ.
ಶಿವಣ್ಣವ್ರು ನನಗೊಂದು ಕುಯ್ ಕೊಟ್ಟಿದ್ದಾರೆ ನೋಡಿ, ಶಿವಣ್ಣವ್ರಿಗೆ ಧನ್ಯವಾದ ಹೇಳಿ. ನೋಡಿ ಫ್ರೆಂಡ್ಸ್, ಸೊಪ್ಪು ತಗೊಂಡು ಒರ್ಸ್ಕೊಂತ ಇದ್ನಿ. ಅವ್ರು ಎಲ್ಲೆಲ್ಲಿ ತಿಂತಿದ್ದಾರೆ, ನಾನು ಒಂದು ಇನ್ನೂ ತಿಂದಿಲ್ಲ. ನೋಡಿ ಫ್ರೆಂಡ್, ಮ್ಯಾಣ ಒರ್ಸ್ಕೊಂತ ಇದ್ನಿ. ಹುಡುಗರು ಆ್ಯಕ್ಚುಲಿ ಇನ್ನೂ ಕಡಿಮೆ ಬಂದಿರ, ಇನ್ನೂ ಜಾಸ್ತಿ ಜನ ಬಂದಿಲ್ಲ, ಎಲ್ಲ ರೆಸ್ಟ್ ಇನ್ ಪೀಸಲ್ಲಿದ್ದಾರೆ. ನೋಡಿ ಫೈನಲಿ ಹುಳಿ ಹಣ್ಣು ಸಿಕ್ಕಿದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಹಣ್ಣಿನ ತಿನ್ನೋದು ಚೆನ್ನಾಗಿದೆ, ಹೌದಲ್ಲ? ಇದ್ರ ಬಗ್ಗೆ ಪ್ರಸನ್ನ ಅವ್ರೊಂದು ಎರಡು ಮಾತಾಡಲೇಬೇಕು.
ಏ ಸಕ್ಕತ್ತಾಗಿದೆ, ಸವಿ ಸವಿಯಾಗಿದೆ.
ಸಖತ್ ಸರಿ ಸರಿ
ವಿಡಿಯೋ ಬಂತಂತ ಎದುರ್ಕೊಂಡಿದ್ದ.
ಮಾಡು. ಹಾಯ್, ಚೆನ್ನಾಗಿದೆಯಾ? ಸೂಪರ್ ಇದೆ. ನಂದಿ ಅವ್ರ ಕಮೆಂಟು ಸೂಪರ್ ಸೂಪರ್. ಶರತ್ ಅವ್ರ ಕಮೆಂಟು,
ಭಾರಿ ಸೂಪರ್ ಆಗಿದೆ.
ಆಕಾಶ್ ಅವ್ರ ಕಮೆಂಟು ಸಿ ಸಿ ಆಗಿದೆಯಾ?
ನನ್ ಖಾಲಿ ಬಿಡು, ನಂದೇ ತೋರಿಸ್ತೀಯ.
ಖಾಲಿನಾ? ಇವ್ನು ಬರ್ಗೆಟರ್ ಥರ ಇವ್ರು ನೋಡಿ ಫ್ರೆಂಡ್ಸ್, ಆಲ್ರೆಡಿ ತಿಂದು ಮುಕ್ಕ ಐತೆ.
ಸಾಕು ಸಾಕು, ಸೂಪರ್ ಇದೆ.
ಎಂಥ ಜನ ಅಂದ್ರೆ ಇವ್ರು ಹಾದೇವ್ರ.
ಸೂಪರ್ ಇದೆ.
ಹಾಂ ಸೂಪರ್.
ನಾನು ಸೊಪ್ಪಿಗೆ ಅಲ್ಲಿ ಕೂಡ ಹೋಗ್ಬೇಕಿಲ್ಲ.
ನಾಯೇ ನಾವು ನಮ್ದೆಲ್ಲ ತಿಂದ.
ಹಿಂಗೆ ಸರಿ.
ಸದ್ಯ ಕಾಪಿ
ಹಾಯ್ ಫ್ರೆಂಡ್ಸ್, ಶಿವಣ್ಣ ತೆಗ್ದ ಹಸ್ನಕಾಯಿ ಎಲ್ಲಿ ತೆಗ್ದಲ್ಲ
ಸುವರ್ಣ ಮಾಡಿರೋಂಥ ಹಲಸಿನಕಾಯಿಗೆ
ಬೀಳ್ತಿತ್ತು. ಹಸ್ನಕಾಯಿ ಮಾತ್ರ ಸೂಪರ್ ಇದೆ.
ನೋಡಿ ಅಲ್ಲಿ
ಇದು ಕೈತ ಸೊಳ್ಳೆ ಮಾತ್ರ
ಫುಲ್ಲಾರೆ.
ಸೊಳ್ಳೆ ಒಂದೇ ಡೈರೆ ಕಡಕಾದ್ ನಾವು ಸುಟ್ಟು ಬಿಟ್ರೆ 5 ನಿಮಿಷನೇ ಹೋಗ್ಬಿಡ್ಬೇಕು, ಕಮ್ಮಿ ಕಡಿಮೆ. ನೋಡಿ ಫ್ರೆಂಡ್ಸ್, ಎಲ್ಲ ಎರಡೆರಡು ತೋಳ ತಿಂದರೆ, ನಾವು ಒಂದು ತೋಳ ತಿಂದಿಲ್ಲ. ಸೆಲ್ಫಿ ಸ್ಟಿಕ್ ಎಲ್ಲ ಬೇಡ. ಅವ್ರೊಬ್ಬರ ಮಾತಾಡ್ತೀರ ನೋಡಿ, ಮಸ ಮಸ ಏನು ತಿಂತಿದ್ದಾರೆ. ಯಾಕಂದ್ರೆ ಅಷ್ಟು ಸವಿ ಸವಿಯಾಗಿದೆ ಅಲ್ಲ ನಂದೆ.
ಅಯ್ಯೋ
ಒಂದು ಆಟ ಆಡೋಣ, ಖಾಲಿ ಮಾಡ್ತಿರಲ್ಲ ಮತ್ತೆ ಒಂದು ಆಟ ಆಡೋಣ. ನೀವು ಕುತ್ಕೊಂಡು ಕರೆಕ್ಟ್ ಕ್ಯಾಮ್ರಕ್ಕೆ ಯಾರು ಹೊಡಿತಾರೆ ಕಾಲಲ್ಲಿ ಅವರಿಗೆ ನಂದು ಮುಖ ಕೊಡ್ತಾನ. ಆಯ್ತು ಸರಿ, ಒಂದು ಬಾಟ್ಲಿ ಯಾರು ಮಾಡ್ಬೇಕು ಅಂತ ಇದು ಮಾಡ್ತೀನಿ ಅಲ್ಲ, ನಂಗೆ ಕ್ಯಾಮ್ರಾ ಹಿಡ್ಕೊಂಡು
ಬತ್ತಿ ಬರ್ತೀಯ ತಲೆ ತಲೆ ಹಿಂಗೆ ಸಾಕು.
1 ರೂಪಾಯಿ ಬರುತ್ತಲ್ಲ, 1 ರೂಪಾಯಿ ಬರ್ಕೊಳ್ತೀವ.
ಎಂತ
ಅಲ್ಲೇನ ಇದು ಬರತ್ತೆ ನಮ್ಮ ತಲೆ
ಅಲ್ಲ
ಅಪ್ರಣ್ಯ Navaratna.
ಹಾಂ
ಹಾಂ ಹಾಂ, red colour, black colour, pink.
Navaratna Blue colour ಮರ.
ಅದು ಅದನ್ನೆಲ್ಲ ಮಾಡಕ್ಕಾಗಲ್ಲ ತಂದೆ ಯಾಕೆ ವಾಸನೆ ಅದು.
ನವರತ್ನ ಆಗೋದು ಮೊದಲೇ
ಅಲ್ಲ ನಾವೇ ನಿನ್ ಚಿಕ್ಕ ಕಾಟನ್ ಬಾಡಿ ಬದಲಾಗಬೇಕು.
ಸೊಳ್ಳೆ ತೋರ್ಸಲ್ಲ,
ಒಂದು ಸೊಳ್ಳೆ ಬರ್ತದೆ ಅಂತಂದ್ರೆ
ಹೋದಂತ ಇರುತ್ತಾ ಉಳ್ಸ ಆಮೇಲೆ ಸೊಳ್ಳೆ ನೋಡಿ
ಗುಡ್ ನೈಟ್.
ಅದು ಕಾಣಿಸ್ತಿಲ್ಲ ಮತ್ತೆ.
ಫ್ರೆಂಡ್ಸ್, ಪಾಪ ಎಲ್ಲರೂ ತಾರು ಮಾಡ್ಕೊಡ್ತಿರಲ್ಲ.
ಅದಕ್ಕೆ ಕ್ಯಾಮ್ರಾದಲ್ಲಿ ಬರಕ್ಕೆ ಆಸೆ ಇತ್ತು, ಕ್ಯಾಮ್ರಾ ತೋರ್ಸಿ ಆದ್ಮೇಲೆ ಆರಾಯ್ತು.
ಅಯ್ಯೋ ಮುಗಿದೆ ಎರಡು ತೋಳೆ ಕೊಡ ಬಂಗಾರದಂಗಿದ್ವು
ನಂಗೆ ಬೇಜಾರಾಯ್ತು ಮಾತಾಡ್ತಿದ್ರು.
ನೋಡಿ ಫ್ರೆಂಡ್ಸ್, ಎರಡು ತೋಳೆ ಚೆನ್ನಾಗಿದ್ದು ಅಂದ್ರೆ ಕೈ ಜಾರಿ ಕೆಳಗಿತ್ತು, ಮಣ್ಣಾಗಿದೆ.
ಮತ್ತೆ ನಾವು ಮಾಡ್ತೀವಿ.
ಈಗ ತಿನ್ಲಾ ಬೇಡ ಅಂತೇಳಿ ಅದು ಟ್ರೈ ಮಾಡಿ ತಿನ್ನಕ್ಕೆ.
ಆಯ್ತಲ್ಲ, ನಾನಿಲ್ಲ ಯಾಕಂದ್ರೆ
ಕ್ಯಾಮ್ರಾ ಎಂತ ಗೊತ್ತಿದೆಯಲ್ಲ
ಒಟ್ಟು ಫುಲ್ ಆಯ್ತು ಮಚ್ಚ, ಫುಲ್ ಆಯ್ತಾ?
ಸಾರಿ ಸತಿ
ಎರಡು ತೋಳೆ ಇದಾವ? ಸರಿ, ಒಂದು ಸ್ವಲ್ಪ ತಿಂದು ಬರ್ತೀನಿ.
ಹೊಟ್ಟೆ ಹೊಟ್ಟೆ ಎಲ್ಲ ಬರ್ತಿಲ್ಲ.
ಫುಲ್ ಮಣ್ಣಾಗಿದೆ ಫ್ರೆಂಡ್ಸ್, ಬಿಸಾಕ್ತಿದ್ದೀನಿ.
ಇನ್ನು ಎಲ್ಲಿ ಯಾರು ಬೇಡ ಅಂತಾರೆ.
ಹಂಗಿಬ್ರು ಕ್ಯಾಮ್ರಾ ಕೊಲೆಟ್ ಆಡಿ ನಾನು ನೋಡ್ತೀನಿ.
ಕೈಯಾಗ
ಹಲಸಿನ ಹೆಂಗ್ ಬಂದಿರೋದು ಗೊತ್ತಾ? ಒಂದಾನೊಂದು ಕಾಲದಲ್ಲಿ ತೋಟದಲ್ಲಿ ಹಲಸಿನ
ನಂಗೆ ಗೊತ್ತಿಲ್ಲ. ಮತ್ತೊಂದು ಕತೆ ಎಲ್ಲ ಕ್ರಿಯೇಟ್ ಮಾಡ್ಬೇಕಲ್ಲ ಆ ಕ್ಯಾಮ್ರಾ ಮುಂದೆ ಹೇಳು.
ಅಲ್ಲೇ ಕತೆ ಅಲ್ಲಿ ಅಲ್ಲೇ ಬಾ, ಚೂರು ಅಲ್ಲೇ ಮುಂದಿರ್ಬೇಕು.
ಅವಾಗ ಎಲ್ಲ ಕಡೆ ಬೀಜ ಬೀಜ ಹಾಕಿ ಹಾಕಿ ಎಲ್ಲೆಲ್ಲಿ ಕುಂತಿದ್ರೆ ಅಲ್ಲಲ್ಲಿ ಮರ ಬೆಳೆದಿರೋದು.
ಹತ್ತನೇ ಮರ ಯಾಕೆ ಬಂದ್ರೆ ಗೊತ್ತಾ ಫ್ರೆಂಡ್? ಇತಿಹಾಸ ಹೇಳ್ತೇನೆ, ಏನಾರ ಮರ್ತೋಯ್ತಾ?
ಎಲ್ಲ ಮಧ್ಯ ಮಧ್ಯೆ ಕುತ್ಕೊಂಡು ತಿಂದು ತಿಂದು ಹಲಸಿನ
ಮದ್ ಮಧ್ಯೆ ಕುಕ್ಕ ತಿಂದು ತಿಂದು ಎಂತದ್ನ ಹಸಿನಕಾಯಿ ಮದ್ ಮಧ್ಯೆ ಕುಕ್ಕ ತಿಂದು ಎಲ್ಲ ಕಡೆ ಬೈತಂತೆ.
ಹಲಸಿನ
ನೀನು ಒಂದೊಂದು ಗಂಟೆ ಹೇಳ್ತೀವಿ, ಕಾಯ್ತಾರ? ನೀನ್ ಹಿಂಗೆ ತಿದಿ ತಿದಿ ತಿಕ್ಲ ಅಲ್ಲ, ನೀನ್ ಹಿಂಗ್ ಬಿ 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 ಅಂತ
ನಾನು
ಬಿ ಪಿ ಅಂತ ಇದ್ರೆ ತಿಕ್ಲಿ ಹಿಡಿತೇವೆ ಈ ವರ್ಷಕ್ಕೆ.
ಬಿಕ್ಲಿಸ್ತಾ ಇದ್ರೆ ನಮ್ಗೆ ತಿದಿ ತಿಕ್ಲಿ ಹಿಡಿಯುತ್ತೆ. ಹಂಗೆ ಹೇಳ್ತಾರೆ ಎಲ್ಲ ಕಮೆಂಟ್ ಹಾಕ್ತಾರೆ.
ಈತ ಸುಧಾರಿಸ್ಕೊಂಡ
ಹೌದು ಆಯ್ತಾ?
ಮಳೆ ಬೇರೆ ಬರುತ್ತೆ.
ಏನ್ ತಿಂದು ತೀಟ ತೀರ್ತಲ್ಲ ಅದಕ್ಕೆ ಓನ್ ಅಂತಾರೆ ಮಳೆ.
ಮತ್ತೆ ಏನಂತ ಮಾಡ್ತೀಯಾ? ಇಲ್ಲ ಗೋಡೆ ಹೊಡ್ಕೊಂತೀಯ?
ಕೈಯೆಲ್ಲ ಫುಲ್ಲು ಮೇಣ. ಇಲ್ಲಿಂದ ಹೊರಟಾಯ್ತು.
ಬರ್ತಾನೆ ಅಂತಲ್ಲ ಗೊತ್ತಿತ್ತುಲ್ಲೆ ಕೊಡ್ತಿಯಲ್ಲ.
ತುಟಿ ಎಲ್ಲ ಕತ್ತಿ ತಗೊಂಡ್ರ ಶಿವ ಕತ್ತಿ
ಏಯ್ ಬೇಕಾಗ್ತದೆ.
ಬೇಡ ಕೊಡು, ಕೊಟ್ಟರೆ ಬೇಡ ಅಂತಾರೆ.
ಒಂದ್ಸಲ
ಅಯ್ಯೋ
ಬರಂಗಿಲ್ಲ ಬಿಡು, ಆಮೇಲೆ ಕೊಡ್ತೀನಿ. ಆ ಕಡೆಗೆ ತಕೊಂಡು ಆಮೇಲೆ ಕಡೆಗೆ ಒಳ್ಳೆ ಐತೆ ಇರ್ತಿರೋದು.
ಒಂದು ತೋಳೆ ಫ್ರೆಂಡ್ಸಾ. ಹ್ಞೂ ಸೊಳ್ಳೆ ಕೈಯೆಲ್ಲ ಹೋಗ್ತೈತೆ ನನಗಂತ. ಎಂತ ಹೇಳಕ್ ಬಂದ ಕಣ ಮತ್ತೆ ಭಾರಿ ಸವಿ ಸವಿ ಆಗಿತ್ತು ಫ್ರೆಂಡ್ಸ್ ಇವತ್ತು.
ಫ್ರೆಂಡ್ಸ್, ಇದೇ ಕೃತ್ಯಲ್ಲಿ ಆಚಿನ ಕೈ ಕೊಡ್ತಿದ್ದು
ಪಕ್ಕನ ಯಾರ ತಲೆ ಕಡ್ರಲ್ಲಿ ಬಿಡಕ್ ಹೋಗ್ತಿದ್ಯಾ?
ಜ್ಞಾನ ಬೇರೆ ಸಿಗ್ತದೆ ನಂತರ.
ಹ್ಞೂ
ನಡಿಯಲೇ.
ಎಲ್ಲ ನೋಡ್ತಿದ್ರೆ ಮಕ ಮಕನ ದಾಟನ್ನ. ಅಮ್ಮ ಸೊಳ್ಳೆ ಸೊಳ್ಳೆ
ನಿಮ್ ಕಾರ್ಯ ಇಲ್ಲ ಒಂದು
ಎಲ್ಲಿ ದಾರಿ ಅಲ್ಲ
ಅಜ್ಜಿ ಜಾಮನಾಗೋಯ್ತು ಇಲ್ಲಿ.
ಇದು ನಮ್ಮ ಊರು ಮಲೆನಾಡು ಆಲ್ದೂರು.
ಅಲ್ಲ ಕಣಲ್ಲೋ, ನೊಜಪೇಟೆ ಊರ ಹತ್ರ ಹತ್ರ ತಪ್ಪು ಹೇಳ್ತಿದ್ಯಾ?
ಹ್ಞೂ ಹ್ಞೂ ಇವತ್ತು ವಿಶೇಷತೆ ಏನಂದರೆ ಹಸಿನಕಾಯಿ ಚೆನ್ನಾಗಿತ್ತು, ಅದೇ ವಿಶೇಷತೆ.
ನೀವು ಹೋದ್ ನೆನ್ನೆ ಕುಕ್ರಿ ಬರ್ದಿಲ್ಲ ಅದೇ ನನ್ನ ಕಡೆಯಿಂದ ಏನಾದ್ರು ಹೇಳೋದಿದ್ರೆ
ಸರ್, ಅದು ಮೋಟಿವೇಶನ್ ಸ್ಪೀಚ್ ಏನಾರು ಕೊಡ್ತಾರ? ಆನೆ ಬಂದರೆ ನಂಗೊಂದು ಮಾತು ಹೇಳ್ರಲ್ಲ ಸಾಕು, ಎದ್ದು ಬಿದ್ದು ಹೊಡ್ಬಿಡ್ತೀನಿ.
ಆನೆ ಬಂದ್ರೆ
ಸ್ವಲ್ಪ ಸಿಕ್ಕು ಬಿಟ್ಟು ಹೋಗ್ತೀಯಲ್ಲ.
ಹ್ಞೂ ನನಗೆ ಒಂದು ಮಾತು ಹೇಳು ಅಂದೆ, ಒಂದು ಮಾತು ಹೇಳು.
ಯಾರಿಗೆ ನಿನಗೆ
ಆನೆ ಬಂದರೆ
ಎದ್ದು ಬಿದ್ದು ಹೊಡ್ತೀಯ, ನಂಗೆ ಗೊತ್ತು ಏನು ಕೊಡ್ತೀಯ ಅಂತ.
ಎದ್ದು ಬಿದ್ದು ಕೊಡ್ತೀನಿ. ಹೇಳ್ಕೊಳ.
ಆನೆ ಕುಕ್ರಿ ಕೊಡಕ್ಕೆ ತಾನೆ
ಅದು ಹೆಂಗೆ ಕಂಡಿಡ್ದೆ?
ನೀನು ಓಸತಿನ ಹಂಗೆ ಮಾಡಿದ್ದಲ್ಲ.
ಹೋದ್ಸಲ ಹಂಗೆ ಮಾಡಿದ್ನಾ? ಕನ್ಸಲ್ಲ. ಹ್ಞೂ ಹ್ಞೂ
ಫ್ರೆಂಡ್ಸ್, ಇವತ್ತಿನ ಹಸಿನ್ಕಾಯಿ ಆಟ
ಇವತ್ತಿನ ಹಸಿಕಾಯಿ ಆಟ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವರ್ಷದೇ ಮುಗಿತಲ್ಲ.
ಎಲ್ಲ ದಾರಿ
ಇವನ್ ಕತೆ ಯಾರೇ ಮಾರ್ಯ.
ಎಂತ ದಾರಿ ಕಂಡಿಡಿದಿದ್ದಾರೆ ಅಂದ್ರೆ ಸತೀಶ್ ಅವರು.
ದಾರಿನೇ ಮಿಸ್ ಆಗೋಯ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತು ಸತೀಶ್ ಅವರು
ಸತ್ಯ, ನನಗೆ ಕೂದಲು ಸರಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಕೈ ಮೇಣ ಐತೆ, ಎಂತ ಮಾಡ್ಲಿ?
ಅದಕ್ಕ
ತಲೆಗೆ ಒಂದು ಸೂರ್ಯ ಕೈ ಹಾಕಿ ತಲೆ ಮೇಲೆ ತಲೆಯಲ್ಲಿ ಎಣ್ಣೆ ಐತೆ. ಹಾಂ ಸತ್ಯ, ತಲೆಯಲ್ಲಿ ಎಣ್ಣೆ ಹಚ್ಚಿನ ತಲೆಗೆ.
ಮೂಗಲ್ಲಿ ಸ್ವಲ್ಪ ಬರುತ್ತೆ ಎಣ್ಣೆ ಹಾಕ್ಯ ಕೈಗೆ. ಎಲ್ಲ ಹೋಗುವಾಗಿದ್ದ ಜಾಲೆ ಬರುವಾಗ ಯಾರಿಗಿಲ್ಲ, ಎಲ್ಲ ಸ್ಮಶಾನದಿಂದ ಬರ್ತಿದ್ದಂಗೆ ಮಖ ಮಾಡ್ಕೊಂಡಾರೆ. ಯಾಕೆ ಸರ್ ತಂಗೆ? ಅಮ್ಮ ಕೈಯೋ ಎಷ್ಟು ನೋವು ಸರ್ ತಾವು ಕೈಯೋ ಶೇಕ್ ಆಗ್ತೈತೆ ನನಗೆ.
ಗೊತ್ತಿಲ್ಲ ಸತ್ಯ.
ಮುತ್ತಣಕ್ಕೆ ಹೋಗಿದ್ದೇಣ,
ಹ್ಞೂ ಅಯ್ಯೋ
ವಾಪಸ್ ಬಂದಿದ್ದು ಉಂಟೆ.
ಮತ್ತೆ ವಾಪಸ್ ಬರಕ್ ಮುಂಚೆ ಹಂಗೆ ಇವತ್ತು
ಹ್ಞೂ ಹ್ಞೂ ಇವತ್ತು
ಸೋಮವಾರ.
ಹ್ಞೂ ಒಂದು
ಇಲ್ಲ, ಒಬ್ಬ ಕರ್ಕ ಬಂದಿದ್ದು ಭಾರಿ ಮಾರ
ಒಬ್ಬ thanks ಹೇಳೋದಲ್ಲ ನೆಲ ಸತಿ ಉಲ್ಟಚ್ಚಿದ್ದಕ್ಕಾರ.
ಹಬ್ಬ ಅದೇ ನಾನು ಹತ್ತಿ ಅಂತ ಭಾಳ ಹೇಳ್ದ ನಾನು.
ಒಬ್ಬ ಎಂತ ಹಸಿನ್ಕಾಯಿ ಮಿಸ್ ಮಾಡ್ಕೊಂಡ್ ನಮ್ಮ ಮರ.
ಹ್ಞೂ ಅವನು ಸ್ಯೂಸ್ ಬೇಕಂತೆ, ಅಂಡ ಸ್ಯೂಸ್.
ಎಂತ ಟೇಸ್ಟಿ ಆಗಿದೆ.
ಅವನಿಗೆ ಬರೋ ಇಂಟ್ರೆಸ್ಟ್ ಇರ್ಲಿಲ್ಲ, ಮನೇಲೆ ಬಂಡು ಬರ್ತು.
ಅವನೊಳ್ಳೆ
ಮತ್ತೆ ಗೊತ್ತಿಲ್ಲ ನಡೆಯೋದು ಹೆಂಗ್ ಮಾರ್ರೆ.
ಮತ್ತೆ ಗೊಚ್ಚ ನಡೆಯದೆ ಮತ್ತೊಂದಿದ್ದ.
ಅವನೊಳ್ಳೆ ಹೆಂಗ್ ಮಾಡ್ದ ಗೊತ್ತ ಸರ್?
ನಮ್ಮ ಕೊನೆ
ಏ ಸೊಳ್ಳೆಲಿ ಇರಕ್ ಮನ್ಸ್ ಬರ್ತಿಲ್ಲ ಅಂತೆ.
ಊರವ್ರು ಹೇಳಿದ್ ನಾನು ಇದನ್ನು ಕಾಡು
ನಮಗೆಲ್ಲ ಮತ್ ನಮಗೆ ಅನ್ಕೋಬೇಡ.
ಯಾಕೆ ನಾವೇ ನಿಂತ್ಕೋಬಾರ್ದ? ಲೋಕಲ್ ಹುಡುಗರು, ಲೋಕಲ್ ಬೈಬೇಡ.
ಹೊಡಿ ಬೇಜಾರಾಗುತ್ತೆ, ಬೈಯಕ್ ಮಾತ್ರ ಹೋಗ್ಬೇಡ.
ಲೋಕಲ್ ಲೋಕಲ್ ಅಲ್ಲ ಸುಮ್ಮನೆ ಆಗ್ತವೆ. ಹಾಂ
ಸಿಗ್ನಲ್ ಕೊಡುತ್ತ ಗೋ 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 ಅಂತ.
ಹಾಂ, ಲೋಕಲ್ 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 ನಾವು ಲೋಕಲ್ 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 ನಾವು ಇಲ್ಲೇ.
ಅಲ್ಲಿ ಎಲ್ಲ
ನಮಸ್ಕಾರ. ಹಾಂ ಲೋಕಲ್ ಲೋಕಲ್
ಅದೇ ವಾಲಿಬಾಲ್ ಆಡ್ತಿದ್ರು ಬೆಳಿಗ್ಗೆ.
ಆಡ್ತಿದ್ರ
ಅವನು ಮೇಜಪೇಟೆ ವಾಲಿಬಾಲ್ ಆಡಕ್ಕೂ ನಡಿ ಆಡ್ತಿದ್ರು ಅಂತ.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಅಲ್ಲಿ ತನಕ ಹೋಗ್ಬೇಕೀಗ.
ಇಲ್ಲಿ ಬೆಂಕಿ.
ಎಲ್ಲಿ ತನಕ ಅಂದರೆ ಇಲ್ಲಿ ತನಕ ಹೋಗ್ಬೇಕು.
ಈ ಕತೆ ನಾನು ಕೇಳಿ ನೀನ್ ಹೇಳಿದ್ದೆ.
ಇದು ನಮ್ಮೂರು. ನಾವು ಇಷ್ಟು ದೂರ ಇದ್ದೀವಿ. ಆ ಗೊಚ್ಚೆ ನಡುವೆ ಹೆಂಗೆ ಹೋಗ್ತೀವಿ ಅನ್ನೋದೇ ಸವಾಲು.
ಇದು
ಬನ್ನಿ ಹೋಗೋಣ.
ಈಗ ನಮ್ಮ ರೀಲ್ ಪಾಯಿಂಟ್.
ಇದು ವಾಲಿಬಾಲ್ ಅಂಕಣ ಅಂತ ನಾನು ಹೇಳಲ್ಲ, ಯಾರಿಗೂ ಹೇಳಲ್ಲ, ಕಂಡಿಡೀರಿ.
ಎಂತ ಕೊಡ್ಬೇಕಂದ್ರೆ
ಗೊಚ್ಚೆ ಇಲ್ಲಿ ಇವ ನಮ್ಮ ಯುದ್ಧ. ಎಲ್ಲ ಸಾಲಾಗಿ ಬನ್ನಿ.
ಅಯ್ಯೋ
ಹಾಂ ಸರ್ತೆ ಬೀಳಲ್ಲ.
ಬೆಳೆದಕ್ಕಾಯ್ತಿದ್ಯಲ್ಲ, ಹೊಸ ಹೊಸಂತಿ ವಿಡಿಯೋ ಹಿಡಿತೀಯಲ್ಲ ಅದನ್ನ.
ಹಾಂ ಓ ತಿರುಗಿ ಹೆಂಗಿದೆ, ಹ್ಯಾಂಗಲ್ ಹ್ಯಾಂಗಲ್ಲಿ ಹಿಡಿದು ಬಿಡ್ತೀನಿ. ಒಳ್ಳೆ ಒಂದು ಜಾಲಿ ಟ್ರಿಪ್ ಆಯಿತು.
ಅದು ಒಂದು ವಿಡಿಯೋಗೋಸ್ಕರ ಬೀಳಲ್ಲ ಸತೀಶ್, ಒಂದು ವಿಡಿಯೋಗೋಸ್ಕರ ಬೀಳಲ್ಲ ನಾನು.
ಟ್ರಿಪ್ ಅಂದರೆ ಎಂಜಾಯ್ಮೆಂಟ್ ಟ್ರಿಪ್ ಇದು. ಬೀಳ ಮರ್ಯ,
ನೀನ್ ಬೀಳ, ನೀನ್ ಯೂಟ್ಯೂಬರ್ ತಾನೆ.
ಆರೇ ಬಿದ್ದ
ನಾನು ಹೆಂಗ ನಾನು ಬಿದ್ದು ನಾನೇ ಮಂಗ ಆಗ್ಲಿಲ್ಲ. ಮಂಗ ಆಗಿದ್ರೆ ನಾನು ಕ್ಯಾಪ್ಚರ್ ಮಾಡಬೇಕು.
ಬೇರೆ ಬಿದ್ರೆ ಅದೊಂಥರ ಎಂಟರ್ಟೈನಿಂಗ್. ಇವನ್ ಕಾಮಿಡಿ ಮಾಡಕ್ಕೋಸ್ಕರ ಬೀಳ್ತಾನೆ.
ಬೇಕು ಬೇಕಂತ ಬಿದ್ದಾನಲ್ವಾ? ಹೌದಲ್ಲ ಸರ್? ನೋಡಿ ಫ್ರೆಂಡ್ಸ್, ಈಗ ಈ ಮೂಲೆಯಲ್ಲಿ ಹಿಂಗೇ ಕ್ರಾಸ್ ಹೋಗ್ಬೇಕು. ಈಗ ಹಂಗೋದ್ರೆ ಮಾತ್ರ ಗೊತ್ತೇ ಆಗಲ್ಲ.
ಬರ್ಬೇಕಾದ್ರೆ ಈಗ ಐಡಿ ಯಾಕೆ ಕೊಡ್ಲಿಲ್ಲ ಸತ್ಯ?
ನನಗೆ ಗೊತ್ತಿರಲ್ಲ, ನಾನು ನೋಡ್ತಿದ್ದೀನಿ ಹೆಂಗ್ ಹೋಗ್ತಾರೆ.
ಕರೆಕ್ಟಾಗಿ ಬಂದ್ವಿ. ಇಷ್ಟು ಯಾಕೆ ಗದ್ದೆ ಮಾಡಿಲ್ಲ ಇವ್ರ?
ತಡೆಯಲ್ಲ, ಸಿಗಕ್ಕೆ ಸಕ್ತೀನಿ, ಸಾಯ್ಬೇಡಿ.
ಬಿಡ್ರಣ, ಬಿಡಿ ಬಿಡಿ. ಅಲ್ಲ ಬಿಡಿ.
ಇದು ಮಾಡ್ಬೇಕಿತ್ತು ಮೇರೆ. ಏನು
ಹೆಜ್ಜೆ ಮೇಲೊಂದು ಒಂದು ಭಾಗ್ಯದ
ಲಕ್ಷ್ಮೀ ಬಾರಮ್ಮ. ಜಿಗ್ಗು ಒಳಗಡೆ ಫ್ರೆಂಡ್ಸ್ ನುಗ್ಗಿ ಬರೋ ಸಾಹಸ ಮಾಡ್ತಿದ್ದಂದ್ರೆ
ಯಾವ
ಈ ಜಿಗ್ಗು.
ನೀವು ಅದಕ್ಕಾರು ಒಂದ್ ಲೈಕ್ ಕೊಡ್ಬೇಕು.
ಅದಕ್ಕೋರು ಒಂದು ಲೈಕ್ ಕೊಡಲೇಬೇಕು.
ಲೈಕು ಸಖತ್ ರೈಸ್
ಸಪರಕ್ ರೈಸ್ ಎಲ್ಲ ಮಾಡಬೇಕು.
ಸೇರು ಮತ್ತೆ ಪಕ್ಕದಲ್ಲಿ ಒಂದು ಬೆಲ್ ಇರುತ್ತೆ, ಅದನ್ನ ತಣ್ಣ ಅಂತ ಒತ್ಬಿಡಿ.
Okay done. ಸುಸ್ತಾಗ್ತಿದೆ ಹಂಗೆ.
ಮನೆಗೆ ಹೋಗಿ ಈಗ ಒಂದು ದಮ್ ಮಾಡ್ಕೊಂಡು ಮಲ್ಕೊಂಡ್ರೆ.
ಹೌದಾ? ದಮ್ಮರೆ ದಮ್ಮು ಹಿಡ್ಕೊಂಬೇಡಿ ದಮ್ಮು. ಹಾಗೆ ಹೋಗ್ತಾ ಇದ್ದೆ.
ಆದ್ರೂ
ಹೋಗಿದ್ರೆ ಸುಡಗಾಡಿಗೆ ಹೋಗ್ತಾ ಇರ್ಲಿಲ್ಲ, ಮನೆಗೆ
ಹೋಗಿದ್ರೆ ಸುಡ್ಗಾಡಿಗೆ ಹೋಗ್ತಾ ಇರ್ಲಿಲ್ಲ. ಕಾಲು
ಕಾಲು
ಚಪ್ಪರು
ಚಪ್ಪಲ ಕಾಲು ಚಪ್ಪಲ ಸೇರಿದ್ರೆ ಕಾಲ್ ಚಪ್ಪಲ.
ಸರಿ ಇಲ್ಲ, ಹೊಸ ಪ್ಯಾಂಟ್ ಹಾಕಿದ್ದೆ ಮೇಲೆ ಇವತ್ತು. ಇದು ರಂಪ ಮಾಡಿಟ್ಟೆ.
ಬಿಚ್ಚಿ ಹಗ್ಲ ಮೇಲೆ ಹಾಕಿ,
ಚಡ್ಡಿ ಹಾಕಿದ್ದೆ ಮೇಲೆ ಅದರಲ್ಲೇ ಬಂದು ಸರಿ ಅಲ್ಲ.
ಅದ್ರ ಬಿಚ್ಚಿ ಹಗ್ಲ ಮೇಲೆ ಹಾಕ್ಯಂತ.
ಗಾಣ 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 ಎಲ್ಲ ಹೊರಗಡೆ ಕೊಡ್ ಬಂದ್ರೆ ಊರಲ್ಲೆಲ್ಲ.
ಸತೀಶಿಗೆ ಎಡಿಟ್ ಮಾಡಕ್ ಗೊತ್ತಾ ಅಂತ ಹಿಡ್ಕ.
ಸರತು ಬಂದು ಹೊಡಿ ಹೊಡಿ ಅಂದ್ರೆ ನಾನು ಹೊಡೆಯಲ್ಲ, ಗೊತ್ತಾಯ್ತಾ?
ಗೊತ್ತಾಯ್ತು ಅನ್ಸುತ್ತೆ.
ಗೊತ್ತಾಯ್ತು ಅನ್ಸುತ್ತೆ. ಅರ್ಥ ಆಯ್ತಾ?
ವಡಿ ವಡಿ ಅಂದ್ರೆ
ಹೊಡಿಯಲ್ಲ.
ಭಾಗ್ಯದ ಲಕ್ಷ್ಮಿ ಬಾರಮ್ಮ.
ಗೊತ್ತಾಯ್ತು ಅನ್ಸುತ್ತೆ, ಅರ್ಥ ಆಯ್ತು ಅನ್ಸುತ್ತೆ.
ಅರ್ಥ ಆಯ್ತಾ?
ಅರ್ಥ ಆಯ್ತು ಅನ್ಸುತ್ತೆ. ಏನು ಪ್ರದೀಪ್ ಈಶ್ವರ್.
ಹಾಕ್ಲಾ?
ಅದೊಂದು ಫೋಟೋ ಇದೆಯಲ್ಲ ಸತಿ, ಎಲ್ಲ ಗುಂಪಲ್ಲಿ ಹೋಗ್ತಾ ಇರ್ತಾರೆ, ಒಬ್ಬ ಮಾತ್ರ ಸಿಂಗಲ್ ಆಗಿ ಹೋಗ್ತಾ ಇರ್ತಾನೆ.
ಹ್ಮ್ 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 ಫ್ರೆಂಡ್ಸ್, ಒಂದು ಮೆಮ್ಸ್ ಇದೆ ಗೊತ್ತಾ? ಎಲ್ಲ ಒಂದು ವೇಲ್ ಹೋಗ್ತಾ ಇರ್ತಾರೆ, ಒಬ್ಬ ಒಂದು ಸಿಂಗಲ್ ರೋಡ್ ಹೋಗ್ತಾ ಇರ್ತಾರಲ್ಲ, ಅವನಂತೆ ಅದಿದೆ ಇವನೇ ನೋಡ್ಕೊಂಡು ಅದು ಇವನೇ. ನಾವೆಲ್ಲ ಇಲ್ಲಿ ಹೋಗ್ತೀವಿ ನೋಡಿ ಈ ರೂಟಲ್ಲಿ, ಇವನೊಬ್ಬ ಈ ಕಡೆ ಬರ್ತಿದ್ದಾನೆ.
ಯಾಕೋ ದಾರಿ ತಪ್ಪಿದ ಮಗ ಆಗಿದ್ದೀರ.
ಆದ್ರೆ ಅವನೇ ಕರೆಕ್ಟ್ ರೋಡ್ ಅನ್ಸ್ತೈತೆ ಯಾಕ?
ಹೌದು ಫ್ರೆಂಡ್,
ಆದ್ಯವರು ಮನಸ್ಸಿಂದ ಭಾರಿ ಟೆನ್ಷನ್ ಇದ್ದಾರೆ, ಕಾರಣ ಗೊತ್ತಿಲ್ಲ.
ಹೌದು. ಯಾವ ಇಲ್ಲ.
ಈಗ ಮನೆಗೆ ಹೋಗಿದ ತಕ್ಷಣ ಕಾರಣ ಗೊತ್ತಾಗುತ್ತೆ. ಮಹಾಮಂಗಳಾರತಿ ಇರುತ್ತಾರ ಮನೇಲಿ, ಅವಾಗ ಅವನಿಗೆ ಫ್ಲ್ಯಾಶ್ ಆಗುತ್ತೆ, ಓ ನಾನು ಇದಕ್ಕೆ ಸಪ್ಪೆ ಮರ ಮಾಡ್ಕೊಂಡಿದ್ದು ಅಂತ.
ಎಂತದು ಈ ತಗೊಂಡೋಗ್ತೈತೆ?
ಈ ದನ ದನ ಇದ್ದಂಗೆ ನಾನು ನೋಡಿದ್ವು, ನಾನು ಅದು ಹೂವು ಬಂದಂಗೆ ಬರ್ತೀನಿ ಅದ್ರ ಮೇಲೆ.
ಸೊ ಮರ, ಭಾರಿ ಗೊತ್ತಾಯ್ತು.
ಇವರೆಲ್ಲ ಬಿಡ ದನ ಇದ್ದಂಗಿದ್ದಾರೆ. ಒಂದು ತಾವು ಕಾಲಿಟ್ರೆ ಅದು ಎಲ್ಲೆಲ್ಲಿ ರೆಡಿ ಹೋಗ್ತೈತೆ. ನಾವು ಮತ್ತೆ ಅಲ್ಲಿ ಇಡೋಂಗಿಲ್ಲ, ಬಿಡೋಂಗಿಲ್ಲ.
ಯಾಕೆ?
ನಾವೇ ಮುಂದೆ ಹೋದ್ರೆ ಹೂವು ಹೋದಂಗೆ ಹೋಗ್ತೀವಿ. ಯಾಕೆ ಹೇಳಿ? ನಾನು ಹೇಳಕ್ಕ ಸಣ್ಣ ಇದ್ದೀನಿ ಅಂತ.
ಹೆಂಗಿತ್ತು ಜೊಕ್ಕು?
ಹೆಂಗಿತ್ತು ಜೋಕು? ನಗಿ ಬರ್ಲಿಲ್ವಾ ಅಮ್ಮ? ಕೈ ಅಷ್ಟರ ಹೋದ್ರು ಫ್ರೆಂಡ್ಸ್, ನಾವಿದು ಇಲ್ಲೇ ಇದೆ.
ಯಾಕೆ?
ಊರ ಹತ್ರ ಬಂತಲ್ಲ, ಅದಕ್ಕೆ ಎಲ್ಲರಿಗೂ ಸುಸ್ತಾಗಿರುತ್ತೆ ಅಷ್ಟರ ನಡೆದಿ.
ಸೀರಿಯಲ್ ಎಂಬ ಕಂಗಾಲಿನ ವ್ಯವಸ್ಥೆ
ಫೈನಲಿ ರೀಚ್ ಆದಿ ಫ್ರೆಂಡ್ಸ್
ಪೂರ್ಣ.
ಊರ್ನು. ಎಲ್ಲಿಂದ ಎಲ್ಲಿಗೆ ಬಂದೆ ಗೊತ್ತಾ? ವೇಟ್ ಆ್ಯಂಡ್ ಸಿ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾದಿಂದ ಆನ್ ಮಾಡಿ. ಶಿವ ನಿಂತಾನೆ ಮಂಗಂತಂಗೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಬಂದಿದ್ದೀಗ ನಮ್ಮೂರಿಗೆ. ಎಲ್ಲ ಟಯರ್ಡಾಗಿ ಹೆಂಗೆ ಕೂತಾರೆ ನೋಡಿ, ಸುಸ್ತಾಗಿದ್ದಾರೆ ಎಲ್ಲ. ಸೆಕೆ ಸೆಕೆ ಬರ್ತಿದೆ. ನಂದೀಶ ಒಂದು ಕಡೆ, ಆ ಮರಕತ್ತಿ ನಾನು ಒಂಥರ ಯೋಚನೆ ಮಾಡ್ತೇನೆ. ತಿಂದಾರ ಮಾತ್ರ ಭಾರಿ ಸುಸ್ತಾಗಿದ್ದಾರೆ. ಮರಕತ್ತಿದ್ರೆ ಆರಾಮ್ ಕೂತಾನೆ ನೋಡಿ. ಎಲ್ಲೆಲ್ಲ ಸೋಳ ತಿಂದಾರೆ ಹೆಂಗಿದ್ದಾರೆ. ಮಕ ಮಕ ಹೆಂಗೆ ಮಾಡಿದ್ದಾರೆ ನೋಡಿ. ಎರಡೆರಡು ಸೋಳ ತಿಂದಾರೆ ಇವರೆಲ್ಲ. ಮಕ ಹೆಂಗೆ ಮಾಡಿ ಮರಕ್ಕತ್ತನ ಆರಾಮಾಗಿ ಕೂತಾನೆ ಖುಷಿಯಲ್ಲಿ ನಗಾಡ್ತಾ.
ಇನ್ನೊಂದು ಮರಕತ್ತ ಪ್ಲಾನ್ ಮಾಡ್ತೀವಿ.
ಇನ್ನೊಂದು ಮರಕ್ಕತ್ತಕ್ಕೆ ನೋಡ್ಬಿಡ್ತೇನೆ. ಹೌದಾ ನಂದೆ?
ಸರಿ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹಾಂ ಸರಿ.
Okay, bye.
ಸರಿ ಫ್ರೆಂಡ್ಸ್, ಇವತ್ತಿಗಿಷ್ಟೇ.
ಮುಂದಿನ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್
ಬಾಯ್.
ಬಾಯ್.